ಎಲ್ಲರಿಗೂ ನಮಸ್ಕಾರ, ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ಸುಲಭವಾಗಿ ಪಲ್ಯ, ಕುಚ್ಚಿದ ಖಾರ, ಜೋಳದ ಕಡುಬನ್ನು ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಪುಂಡಿ ಪಲ್ಯ ಮಾಡಲಿಕ್ಕೆ ನಾನು 2 ಕಟ್ಟು ಪುಂಡಿ ಪಲ್ಯನ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಕುಚ್ಚಿದ ಖಾರ ಅಂದರೆ ಕರಿಂಡಿ ಮಾಡಲಿಕ್ಕೆ ಒಂದು ಅರ್ಧ ಕೆ ಜಿಯಷ್ಟು ಹಸಿಮೆಣಸಿನಕಾಯಿನ ತೊಗೊಂಡಿದ್ದೀನಿ. ಮೊದಲಿಗೆ ನಾವು ಒಂದು ಕುಕ್ಕರ್ಗೆ ಪುಂಡಿ ಪಲ್ಯನ ಹಾಕ್ಕೊಂಡು ನೀರು ಹಾಕಿ 2 ವಿಸಲ್ ಆಗಬೇಕಿದು. ಪುಂಡಿ ಪಲ್ಯ ಕುದಿಯೋಷ್ಟರಲ್ಲಿ ನಾವು ಕುಚ್ಚಿದ ಖಾರನ ಮಾಡ್ಕೊತಾ ಇದ್ದೀನಿ. ಒಂದು ಶೇಂಗಾನ ತೊಗೊಂಡು ಚೆನ್ನಾಗಿ ಹುರ್ಕೋಬೇಕು. ಶೇಂಗಾಕಾಳನ್ನ ಚೆನ್ನಾಗಿ ಹುರ್ಕೊಂಡು ತಣ್ಣಗಾಗಲಿಕ್ಕೆ ಬಿಡಬೇಕು. ಒಂದು ಬಾಣಲೆಗೆ ಹಸಿಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಮೆಣಸಿನ್ಕಾಯಿನ ಹುರ್ಕೊಂಡಿದ್ದೀನಿ. ಹುರಿದ ಶೇಂಗಾಕಾಳನ್ನ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಈ ಥರ ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು. ಹುರಿದ ಮೆಣಸಿನಕಾಯಿನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೋಬೇಕು. ಗ್ರೈಂಡ್ ಮಾಡ್ಕೋಬೇಕು. ಈಗ ಇದಕ್ಕೆ ಒಗ್ಗರಣೆನ ಹಾಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಸಾಸಿವೆ, ಜೀರಿಗೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೋತಾ ಇದ್ದೀನಿ. ವಾಸನೆ ಹೋಗುವವರೆಗೂ ಸ್ವಲ್ಪ ಇದನ್ನು ಹುರ್ಕೋಬೇಕು. ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಗರಂ ಮಸಾಲ ಚೆನ್ನಾಗಿ ಕಲಿಸ್ಬೇಕು. ಏನು ಮಾಡಿದ ಖಾರದ ಪೇಸ್ಟನ್ನು ಹಾಕೋತಾ ಇದ್ದೀನಿ. ಚೆನ್ನಾಗಿ ಕಲಿಸ್ಬೇಕು. ಶೇಂಗಾ ಪುಡಿನ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಕಲಿಸ್ಬೇಕು. ಹುಣಸೆ ಹಣ್ಣನ್ನು ನೆನೆಲಿಕ್ಕಿಟ್ಟಿದ್ದೆ, ರಸನ ಹಾಕ್ತಾಯಿದ್ದೀನಿ.
ಸ್ವಲ್ಪ ನಿಂಬೆ ಗಾತ್ರದಷ್ಟು ಬೆಲ್ಲನ ಹಾಕ್ಕೋಬೇಕು. ಇದನ್ನ ಒಂದೆರಡು ನಿಮಿಷ ಬೇಯಲಿಕ್ಕೆ ಬಿಡಬೇಕು. ನೋಡಿ, 2 ನಿಮಿಷ ಆಗಿದೆ. ಈಗ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ನೋಡಿ, ಈಗ ಕುಚ್ಚಿದ ಖಾರ ರೆಡಿಯಾಗಿದೆ. ಅಂದರೆ ಕರಿ ಹಿಂಡಿ. ಈಗ ಪುಂಡಿ ಪಲ್ಯ 2 ವಿಸಿಲಾಗಿದೆ. ಇದರಲ್ಲಿರೋ ನೀರನ್ನು ತೆಗೆದು ಹಿಟ್ಟು ರವೆನ ಹಾಕ್ತಾಯಿದ್ದೀನಿ. ಸ್ವಲ್ಪ ಜೀರಿಗೆ, ಸ್ವಲ್ಪ ಶೇಂಗಾ ಕಾಳು, ಇದನ್ನ ಚೆನ್ನಾಗಿ ಕಲಸಿ ರವೆ ಕುದಿ ಮಟ್ಟ ಸ್ವಲ್ಪ ಇದನ್ನು ಬೇಯಿಸಬೇಕು. ರವೆ ಕುದಿದೆ, ಇದಕ್ಕೆ ಒಗ್ಗರಣೆನ ಹಾಕೋಣ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಸ್ವಲ್ಪ ಸಾಸಿವೆ, ಜೀರಿಗೆ, ಸ್ವಲ್ಪ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೋತಾ ಇದ್ದೀನಿ. ಒಗ್ಗರಣೆನ ಹಾಕಿ ತಕ್ಕಷ್ಟು ಉಪ್ಪು, ಅರಿಶಿಣ, ಸ್ವಲ್ಪ ಹಸಿ ಖಾರನ ಹಾಕಿ ಚೆನ್ನಾಗಿ ಕಲಸಬೇಕು. ನೋಡಿ, ಈಗ ಪುಂಡಿ ಪಲ್ಯ ರೆಡಿಯಾಗಿದೆ.
ಜೋಳದ ಕಡಬು ಮಾಡಲಿಕ್ಕೆ ನಾನು ಒಂದು ಬೌಲ್ ಜೋಳದ ಹಿಟ್ಟನ್ನು ತೊಗೊಂಡಿದ್ದೀನಿ.
ಮೊದಲಿಗೆ ಒಂದು ಪಾತ್ರೆಗೆ 2 ಗ್ಲಾಸ್ ನೀರನ್ನು ಹಾಕೋತಾ ಇದ್ದೀನಿ. ಚೆನ್ನಾಗಿ ಕುದಿ ಬರಬೇಕು. ನೀರು ಕುದಿ ಬಂದಿದೆ. ಸ್ವಲ್ಪನೇ ಜೋಳದ ಹಿಟ್ಟು ಹಾಕಿ ಲಟ್ಟಿಸೋ ಮನೆಯಲ್ಲಿ ತಿರ್ಕೋಬೇಕು. ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗಿ ಕಲಿಸ್ಬೇಕು. ಸ್ವಲ್ಪ ಹಿಟ್ಟನ್ನು ತೊಗೊಂಡು ಹೀಗೆ ರೌಂಡಾಗಿ ಮಾಡಿ ಸ್ವಲ್ಪ ಕ್ರಷ್ ಮಾಡಬೇಕು.
ಕಡುಬು ರೆಡಿಯಾಗಿದೆ. ಈ ನೀರನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೆ. ಈಗ ನೀರು ಚೆನ್ನಾಗಿ ಕುದಿಯುವಾಗ ಈ ಜೋಳ ಕಡುಬನ್ನು ಇದರೊಳಗೆ ಹಾಕಬೇಕು. ಇವನ್ನ ಒಂದು ನಿಮಿಷ ಕುದಿಲಿಕ್ಕೆ ಬಿಡಬೇಕು. ಈಗ ಜೋಳದ ಕಡುಬು ರೆಡಿಯಾಗಿದೆ. ಈಗ ಕರಿಂಡಿ ಪುಂಡಿ ಪಲ್ಯ ಜೋಳದ ಕಡುಬು ರೆಡಿಯಾಗಿದೆ. ಈಗ ಬಿಸಿ ಬಿಸಿ /ಜೋಳದ ಕಡಬು ಪಲ್ಯ ಕುಚ್ಚಿದ ಖಾರ ರೆಡಿಯಾಗಿದೆ. ತಿಂತಾ ಇದ್ದರೆ ಪ್ರಪಂಚನೇ ಮರಿತೀರ ನೋಡಿ. ನಿಮಗೆ ಇದೇ ಥರ ವಿಡಿಯೋ ನೋಡಲು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.